ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಕಿ ಒಂದೂರಲ್ಲಿ ಒಬ್ಬ ಯುವಕ ಪಾಪ ಯಾಕೋ ಆರೋಗ್ಯನೇ ಸರಿ ಇಲ್ಲ ಮನಸ್ಸಿನ ಕಿರಿಕಿರಿ ಒಂದಾದಲ್ಲೂ ಸಮಸ್ಯೆ ಬರ್ತಾ ಇತ್ತು ಆರೋಗ್ಯ ಯುವಕ ನೋಡಿದ್ರೆ ಸಣ್ಣ ವಯಸ್ಸಿನವನು ಇಪ್ಪತ್ತೆಂಟು ಮೂವತ್ತು ವರ್ಷ ಆರೋಗ್ಯ ಕೈ ಕೊಡ್ತಾ ಇತ್ತು ಸೊಣಕಲ್ ದೇಹ ದೇಹ ವಯಸ್ಸಿನ ತಕ್ಕ ಇರಲಿಲ್ಲ ಅದು ಯಾವಾಗಲೂ ಚಿಂತಾಕ್ರಾಂತವಾದಂಥ ಕಣ್ಣುಗಳು ಸೋರೋ ಮೂಗು ಬಾಗಿರೋ ಬೆನ್ನು ಅಸ್ಪಷ್ಟ ಮಾತು ಎಲ್ಲ ವಯಸ್ಸಾದವರು ಹಂಗಿದ್ದವನು ಎಲ್ಲ ವೈದ್ಯರ ಕಡೆ ಹೋದ ಹೊಟ್ಟೆ ತುಂಬ ಮಾತ್ರೆ ತಿಂದ ಲೀಟರ್ ಗಟ್ಟಲೆ ಔಷಧಿ ಕೊಡ್ದ ದುಡ್ಡು ಖರ್ಚಾಯ್ತೇವ ವಿನಃ ಆರೋಗ್ಯ ಏನು ಸುಧಾರಿಸ್ಲಿಲ್ಲ ದುಡ್ಡು ಬೇಕಲ್ಲ ಮತ್ತು ಔಷಧ ಕೊಂಡ್ಕೊಳ್ಳೋಕ್ಕೆ ಎಲ್ಲೆಲ್ಲೋ ಕೆಲಸ ಮಾಡ್ತಿದ್ದ ಅದು ಆಗಲಿಲ್ಲ ಕೊನೆಗೆ ಯಾರು ಹೇಳಿದ್ರು ಜ್ಯೋತಿಷಿಗಳ ಕಡೆ ಹೋಗೋದ್ರು ಅವರೊಂದು ರಟ್ಟೆ ತುಂಬುವಷ್ಟು ಯಂತ್ರ ಕಟ್ಟಿದರು ಇನ್ನು ಕೆಲವ್ರು ಹೋಮ ಮಾಡಿಸಿದ್ರು ಸಾಲಾಯಿತೇ ವಿನಃ ಆರೋಗ್ಯ ಏನು ಸುಧಾರಣೆ ಕಾಣಲಿಲ್ಲ ಒಂದು ದಿವಸ ಹೆಂಗೆ ಹತಾಶ ಆಗಿ ಕೂತ್ಕೊಂಡಾಗ ಅವನ ಸಂಬಂಧಿಕರು ಯಾರೋ ಒಂದು ಹೊಸ ಸುದ್ದಿ ಹೇಳಿದರು ಏ ದಡ್ಡ ಇಲ್ಲೇ ಇದ್ದೆಯಲ್ಲೋ ಪ್ರಯೋಜನ ಮಾಡಿಕೊಂಡಿಲ್ಲ ಇಲ್ಲೇ ಅರವತ್ತು ಮೈಲ್ ದೂರ ಹೋದರೆ ಒಂದು ವಿಷ್ಣು ದೇವಾಲಯ ಇದೆ ಗೊತ್ತಿಲ್ವಾ ನಿನಗೆ ತುಂಬ ಜಾಗೃತವಾದ ಸ್ಥಳ ಅದು ಅಲ್ಲಿ ಹೋಗಿ ಹದಿನೈದು ದಿವಸ ಸೇವೆ ಮಾಡಬೇಕು ಆ ಪಕ್ಕದಲ್ಲಿ ಪುಷ್ಕರಣಿ ಇದೆ ಸ್ನಾನ ಮಾಡಿ ದಿನ ಪ್ರದಕ್ಷಿಣೆ ಹಾಕಿ ಮಂತ್ರ ಅಂದ್ಕೊಂಡು ಹದಿನೈದು ದಿವಸ ಅಲ್ಲೇ ಇದ್ದು ಸೇವೆ ಮಾಡು ನಿನ್ನ ಸ್ವಪ್ನ ಆಗುತ್ತೆ ಕನಸು ಬರ್ತದೆ ಕನಸಿನಲ್ಲಿ ವಿಷ್ಣು ನಿನಗೆ ಹೇಗೆ ಉದ್ಧಾರ ಆಗಬೇಕು ಅಂತ ಹೇಳಿಕೊಡ್ತಾನೆ ಹೋಗು ಒಂದ ಹೌದಾ ಓಡ್ದವನು ಉತ್ಸಾಹದಿಂದ ಹದಿನೈದು ದಿವಸಗಳ ಕಾಲ ಅರ್ಚಕರು ಏನು ಹೇಳಿದರೂ ಹಾಗೇ ಸೇವೆ ಮಾಡ್ದ ಹದಿನೈದು ದಿವಸ ಸೇವೆ ಮುಗಿಸಿದ ರಾತ್ರಿ ಮಲ್ಕೊಂಡಾಗ ಹೇಳಿದ್ರಲ್ಲ ಮೊದಲವರು ಹಾಗೆ ಕನಸಲ್ಲಿ ವಿಷ್ಣು ಬಂದಂತೆ ಮಗು ನೀನು ಸೇವೆ ನನಗೆ ಒಪ್ತಪ್ಪ ಭಾಳ ಚೆನ್ನಾಗಿ ಸೇವೆ ಮಾಡಿದ್ಯಾ ನಿನಗೇನು ಬೇಕು ಕೇಳ್ಕೊ ಅಂದ ಇವನು ಸಂತೋಷಕ್ಕೆ ಪಾರವೇ ಇಲ್ಲಲ್ಲ ತನ್ನ ತೊಂದರೆಗಳ ಪಟ್ಟಿ ಓದಿದ ಆರೋಗ್ಯ ಚಿಂತೆ ಕೆಲಸ ಚಿಂತೆ ವ್ಯಾಪಾರದಲ್ಲಿ ಬೆಳವಣಿಗೆ ಆಗೋ ಚಿಂತೆ ಇದೆಲ್ಲ ಹೇಳಿದ ಇದೆಲ್ಲದಕ್ಕೂ ಇದೆಲ್ಲದಕ್ಕಾಗಬೇಕಾರೆ ಆರೋಗ್ಯ ಸರಿ ಸ್ವಾಮಿ ಸಮೀನಂದು ಆರೋಗ್ಯನೇ ಕೆಟ್ಟೋಗಿದ್ದೆ ನಂದು ಅಂತ ಹೇಳ್ಕೊಂಡ ಉದ್ಧಾರ ಮಾಡು ಅಂತ ಬೇಡ್ಕೊಂಡ ಆಗಲಿ ಮಗುಗೆಲ್ಲ ಒಳ್ಳೆಯದಾಗತ್ತೆ ಅದರೊಂದು ಕೆಲಸ ಮಾಡಬೇಕು ನೀನು ನೀನು ಊರಲ್ಲಿ ನಿನ್ನ ಮನೆ ಹಿಂಭಾಗದಲ್ಲಿ ಒಂದು ಸಣ್ಣ ಬೆಟ್ಟ ಇದೆಯಲ್ಲ ಹೌದು ಇದೆ ಅಂದ ಒಂದು ಕೆಲಸ ಮಾಡು ಆ ಬೆಟ್ಟ ಏರೋಕ್ಕೆ ಶುರು ಮಾಡಿದಾಗ ಬಲಗಡೆಗೆ ಹತ್ತು ಮೆಟ್ಲು ಹತ್ತು ಬಲಗಡೆಗೆ ಒಂದು ದೊಡ್ಡ ಕಲ್ಲು ಬಂಡೆ ಇದೆ ಅದು ನಿಧಾನವಾಗಿ ತಳ್ಕೊಂಡು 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 ಬೆಟ್ಟ ತುದಿಗೆ ತೊಗೊಂಡು ಹೋಗ್ಬೇಕು ಅದನ್ನು ಭಾರ ಕಷ್ಟ ಅನ್ಬೇಡ ಅದನ್ನು ಮೂರು ತಿಂಗಳು ಪ್ರಯತ್ನ ಮಾಡಿ ಈ ಕಲ್ಲು ಬಂಡೆನ ಗುಡ್ಡ ತುದಿಗೆ ತೊಗೊಂಡು ಹೋಗ್ಬಿಡು ನಿನಗೆ ಯಶಸ್ಸು ಬರ್ತದೆ ಆ ನಂತರ ಬಂದು ಇಲ್ಲೇ ಧ್ಯಾನ ಮಾಡು ನಿನ್ನ ದರ್ಶನ ಕೊಟ್ಟು ನೀನು ಪರಿಹಾರ ಆಯಿತು ಅಂತ ಹೇಳ್ತೇನೆ ಅಂದ ಹುಡುಗ ಉತ್ಸಾಹದಿಂದ ಓಡ್ದ ಊರಿಗೆ ಬೆಟ್ಟಕ್ಕೆ ಹೋದ ಅವ್ನು ಹೇಳಿದಂಗೆ ಕರೆಕ್ಟು ಹತ್ತು ಬಂಡ್ಲೆ ಹೊತ್ತಿಗೆ ಬಲಗಡೆ ಬಂದು ದೊಡ್ಡ ಕಲ್ಲಿದೆ ಅದನ್ನು ನೋಡಿದ ತಕ್ಷಣ ಉತ್ಸಾಹ ಅಲ್ಲ ಜರ್ ಅಂತ ಹೇಳಿದೋತು ದೊಡ್ಡ ಬಂಡೆ ಅಸಾಧ್ಯ ದೊಡ್ಡ ಬಂಡೆ ಇದನ್ನು ಬೆಟ್ಟದ ಮೇಲೆ ತೊಗೊಂಡು ಹೋಗೋದು ಹೇಗೆ ಅಂತ ಹೇಳೋದು ಸುಲಭ ಬೆಟ್ಟದ ಮೇಲೆ ಹೋಗು ಅಂತ ತಳ್ಳೋದು ಹೇಗೆ ಇದನ್ನ ಮೇಲೆ ತೊಗೊಂಡು ಹೋಗೋದು ಸಾವಿರ ಜನ ತಳ್ಳಿದ್ರು ಅಲ್ಲಾಡೋ ಬಂಡೆ ಅಲ್ಲ ಅದು ಏನು ಮಾಡೋದಪ್ಪ ಅಂದ ದೇವ್ರೆ ಹೇಳಿದ್ನಾನಲ್ಲ ಮಾಡಿ ನೋಡೋಣ ಅಂದ ಪ್ರತಿದಿನ ಬೆಳಿಗ್ಗೆ ಸಾಯಂಕಾಲ ಎರಡೆರಡು ಗಂಟೆ ಹೋಗೋದು ಕಾಲು ಜೋರಾಗಿ ಇಟ್ಕೊಂಡು ಬಂಡೆ ಒತ್ತಿ ಮೇಲೆ ತಳ್ಳೋಕೆ ಪ್ರಯತ್ನ ಮಾಡ್ದೆ ಸುಸ್ತಾಗ್ಬಿಡೋದು ಎರಡು ತಾಸು ಬಂಡೆ ಒತ್ತೋದೆ ಒತ್ತೋದು ಮೇಲೆ ಹೋಗೋದಕ್ಕೆ ಅದೇನು ಅಲಗಾಡಲಿಲ್ಲ ಮನೆಗೆ ಒಂದು ಹಸಿವಾಗ ಸುಸ್ತಾಗ್ತಿತ್ತು ಊಟ ಮಾಡ್ದ ನಿದ್ದೆ ಮಾಡ್ದ ಮತ್ತೆ ಪ್ರಯತ್ನ ಮಾಡ್ದೆ ಮರು ದಿವಸ ಮೂರು ತಿಂಗಳು ಇದೇ ರೀತಿ ಬೆಟ್ಟದ ಮೇಲೆ ಹೋಗೋದು ಕಲ್ಲು ತಳ್ಳೋದು ಅದು ಮಿಸ್ಗಾಡಲಿಲ್ಲ ಕಲ್ಲು ಮೂರು ತಿಂಗಳು ಆದಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಧ್ಯಾನ ಮಾಡ್ದೆ ವಿಷ್ಣು ಕನಸಲ್ಲಿ ಬಂದ ಸ್ವಾಮಿ ನೀನು ಹೇಳಿದ ಹಾಗೆ ಮಾಡಿದೆಪ್ಪ ನಾನು ಆದರೆ ಬಂಡೆ ಅಲಗಾಡ್ತಾನೆ ಇಲ್ಲ ಮೇಲೆ ತೊಗೊಂಡು ಹೋಗೋದು ಹೆಂಗೆ ಸಾಧ್ಯ ನನ್ನ ಗತಿ ಏನು ಅಂತ ಕೇಳಿದೆ ಆ ವಿಷ್ಣು ಹೇಳಿದಂತೆ ಮೂರ್ಖ ಬುದ್ಧಿ ಇದೆಯಾ ನಿನಗೆ ಸರಿ ಸರಿಯಾಗಿಲ್ವಾ ನಿನಗೆ ಆ ದಿನ ಬಂಡೆ ತಳ್ಳಿ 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 ಶ್ರಮ ಆಗಿ ಬಂದು ದೇಹ ಗಟ್ಟಿಯಾಗಿಲ್ವಾ ನಿಂದು ಈಗ ರೋಗ ಇದೆಯಾಂಜಿನ ಮೂರು ತಿಂಗಳಲ್ಲಿ ನೋಡಿದ್ಯಾ ನೀನು ಚೆನ್ನಾಗಿ ಸುಸ್ತಾಗಿ ಬಂದು ಚೆನ್ನಾಗಿ ಊಟ ಮಾಡ್ತೀಯಾ ಚೆನ್ನಾಗಿ ನಿದ್ರೆ ಮಾಡ್ತೀಯಾ ಗಮನಿಸ್ ನೋಡು ಮುಖದಲ್ಲಿ ಕಳೆ ಬಂದಿದೆ ವ್ಯಾಪಾರ ಕೂಡ ಚೆನ್ನಾಗಿದೆ ಅಲ್ವಾ ಈಗ ಅವಂದು ಹೌದಲ್ವೇ ಹೌದು ಆರೋಗ್ಯ ತಕರ ಇಲ್ಲ ಒಂದು ಮಾತ್ರೆ ತಿಂದಿಲ್ಲ ನಮ್ಮ ಮೂರು ತಿಂಗಳಿಂದ ಅವನು ಗೊತ್ತಾಯ್ತು ಈ ಬಂಡೆ ಒತ್ತೋದ್ರಿಂದ ಬಂಡೆ ಮೇಲೆ ಹೋಗಲಿಲ್ಲ ಒತ್ತಿ ಒತ್ತಿ ನನ್ನ ದೇಹ ಗಟ್ಟಿ ಆಯಿತು ಆರೋಗ್ಯ ಚೆನ್ನಾಗಾಯಿತು ಆರೋಗ್ಯ ಚೆನ್ನಾಗಿ ವಿಚಾರ ಚೆನ್ನಾಗಿ ಬಂತು ವ್ಯಾಪಾರ ಚೆನ್ನಾಗಾಯಿತು ನಂದು ಅಂತ ತೃಪ್ತಿ ನಗೆ ನಕ್ಕು ವಿಷ್ಣು ನಮಸ್ಕಾರ ಮಾಡಿ ಬಂದು ಅದಕ್ಕೆ ಸ್ನೇಹಿತರೆ ನಾವು ಬರೀ ನಮ್ಮ ಸಮಸ್ಯೆಗಳ ಬಗ್ಗೆನೇ ಚಿಂತೆ ಮಾಡ್ತಾಯಿದ್ರೆ ಅದರಲ್ಲೇ ಹೂತು ಹೋಗ್ಬಿಡ್ತೇವೆ ಅದರಿಂದ ಹೊರಗಡೆ ಬಂದು ಧನಾತ್ಮಕವಾಗಿ ಬೇರೊಂದು ವಿಷಯದ ಬಗ್ಗೆ ಯೋಚನೆ ಮಾಡಿದಾಗ ನಮ್ಮ ಸಮಸ್ಯೆಗಳು ಎಷ್ಟು ಚೆನ್ನಾಗಿ ಪರಿಹಾರ ಆಗ್ತಾವಲ್ಲ ನಾ ಯಾವಾಗಲೂ ಹಾಗೇನೆ ನಾನು ತೊಂದರೆ ಇದೆ ತೊಂದರೆ ಇದೆ ತೊಂದರೆ ಇದೆ ಅನ್ಕೊಂಡೆ ಕೂತ್ಕೊಂಡ್ರೆ ತೊಂದರೆಯಲ್ಲೇ ಹೋಗ್ತೀರಿ ನಾನು ಅದಕ್ಕೆ ಯಾವಾಗಲೂ ಇಂಗ್ಲೀಷಲ್ಲಿ ಹೇಳೋದು ಇಫ್ ಯು ಥಿಂಕ್ ಆಫ್ ಪ್ರಾಬ್ಲಮ್ಸ್ ಯು ಬಿಕಮ್ ಎ ಪಾರ್ಟ್ ಆಫ್ ದಿ ಪ್ರಾಬ್ಲಮ್ ಇ ಥಿಂಕ್ ಆಫ್ ಸೊಲ್ಯೂಷನ್ಸ್ ಯು ಬಿಕಮ್ ಎ ಪಾರ್ಟ್ ಆಫ್ ದಿ ಸೊಲ್ಯೂಷನ್ ಚಿಂತೆಗಳ ಬಗ್ಗೆ ಮಾಡ್ತಾ ಇದ್ದಾಗ ಚಿಂತೆದೇ ಒಂದು ಭಾಗ ಆಗ್ಬಿಡ್ತೀವಿ ಪರಿಹಾರದ ಬಗ್ಗೆ ಯೋಚನೆ ಮಾಡಿದಾಗ ಪರಿಹಾರದ ಭಾಗ ಆಗ್ತೀವಿ ಸಮಸ್ಯೆಗಳು ಹಗರ ಅನಿಸ್ತದೆ ಬದುಕು ಸುಂದರ ಆಗ್ತದೆ ಕರುನಾಡು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಕೆ ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನ ಬಿಲ್ಲು ಆಕಾಶವಾಣಿ ಆಕಾಶವಾಣಿ